ನಮಸ್ಕಾರ, ಪಿಂಕು ಪ್ರೇರಣ ಪಾಕಶಾಲೆಗೆ ಸ್ವಾಗತ. ನಾವೀಗ ದಿಢೀರಾಗಿ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಡಲೆಕಾಳನ್ನ ಒಂದು ಗ್ಲಾಸಷ್ಟು ತಗೊಂಡು ಹುರಿತಾ ಬನ್ನಿ. ಕಡಲೆಕಾಳು ತುಂಬ ಗಟ್ಟಿ ಇರೋದ್ರಿಂದ ಸ್ವಲ್ಪ ಹುರಿಬೇಕು. ಹುರಿದ ನಂತರ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನೆಕ್ಸ್ಟು ತೊಗರಿಬೇಳೆ ಹಾಕಿ ಹುರಿರಿ. ಈ ಸಾಂಬಾರು ಪುಡಿ ಮನೇಲಿ ಸಾಂಬಾರು ಪುಡಿ ಖಾಲಿ ಆದಾಗ ದಿಢೀರಾಗಿ ಮಾಡ್ಕೊಬೋದು. ಸಾಂಪ್ರದಾಯಿಕವಾಗಿ ಮಾಡುವಂಥ ಖಾರದ ಪುಡಿನ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ತೊಗರಿಬೇಳೆ ಹುರಿದ ನಂತರ ಅದನ್ನು ಪಾತ್ರೆಗೆ ಹಾಕ್ಕೊಂಡು ನೆಕ್ಸ್ಟು ಕಡಲೆಬೇಳೆನ ಹುರಿತಾ ಬನ್ನಿ. ಈ ಕಡಲೆಬೇಳೆನ ಹುರಿದಾದ್ಮೇಲೆ ಅದನ್ನು ಕೂಡ ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ ಉದ್ದಿನಬೇಳೆ ಹಾಕೊಳ್ಳಿ. ಉದ್ದಿನಬೇಳೆನ ಸ್ವಲ್ಪ ಉರಿ ಇಟ್ಕೊಂಡು ಹುರಿರಿ. ಅದು ಜಲ್ದಿ ಸೀದೋಗೋ ಸಾಧ್ಯತೆ ಇರೋದ್ರಿಂದ ಕಡಿಮೆ ಉರಿಲಿ ಹುರಿರಿ. ಈಗ ಸ್ವಲ್ಪ ಹೆಸರು ಕಾಳನ್ನು ಹಾಕಿ ಹುರಿತಾ ಬನ್ನಿ. ನಾನು ದಿಢೀರ್ ಖಾರದ ಪುಡಿ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಬಳಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಾಂಪ್ರದಾಯಿಕವಾಗಿ ಹೇಗೆ ಮಾಡಬೇಕು ಅದನ್ನು ತೋರಿಸ್ತೀನಿ. ಈಗ 2 ಗ್ಲಾಸಷ್ಟು ಧನಿಯಾ ಹಾಕಿ ಹುರಿತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಮೀಡಿಯಮ್ ಉರಿಲಿ ಇಟ್ಕೊಂಡು ಹುರಿರಿ, ಇಲ್ಲಾಂದರೆ ಅದು ಸೀದೋಗುತ್ತೆ. ಧನಿಯಾ ಆದ ನಂತರ ಅರಿಶಿಣದ ಕೊಂಬನ್ನು ಸ್ವಲ್ಪ ಚೆಚ್ಚಿ ಹೀಗೆ ಬಿಸಿ ಮಾಡಿ ಸಾಕು. ಹುರಿಯೋದೇನು ಬೇಡ, ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು. ನಂತರ ಸ್ವಲ್ಪ ಮೆಂತ್ಯ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಎರಡನ್ನೂ ಕಮ್ಮಿ ಉರಿಲಿ ಸ್ವಲ್ಪ ಕೈ ಆಡಿಸಿ. ಇದಾದ ನಂತರ ಕರ್ಬೇವಿನ ಸೊಪ್ಪನ್ನು ಒಂದು ಹಿಡಿಯಷ್ಟು ಹಾಕಿ ಹುರಿತಾ ಬನ್ನಿ. ಕರ್ಬೇವಿನ ಸೊಪ್ಪಿನಲ್ಲಿರುವಂಥ ನೀರಿನಂಶ ಎಲ್ಲ ಹೋಗೋ ತನಕ ಹುರಿದು ಅದನ್ನು ಕೂಡ ಒಂದು ತಟ್ಟೆಗೆ ಹಾಕಿಟ್ಕೊಳ್ಳಿ. ನಂತರ ಒಣಮೆಣ್ಸಿನ್ಕಾಯಿನ ಒಂದು 200 ಗ್ರಾಮ್ನಷ್ಟು, ಅಂದರೆ ಗುಂಟೂರು ಮೆಣಸಿನ್ಕಾಯಿನ ಒಂದು 200 ಗ್ರಾಮ್ನಷ್ಟು ಹಾಕಿ ಚೆನ್ನಾಗಿ ಹುರಿತಾ ಬನ್ನಿ. ಮೆಣಸಿನ್ಕಾಯಿ ಮಿಕ್ಸಿಲೇ ಪುಡಿ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಹಾಗಾಗಿ ಸ್ವಲ್ಪ ಅದನ್ನು ಕಪ್ಪಾಗದೇ ಇರೋ ರೀತಿ ಚೆನ್ನಾಗಿ ಹುರಿರಿ.
ನಂತರ ಬ್ಯಾಡಗಿ ಮೆಣಸಿಕಾಯಿನ ಒಂದು 50 ಗ್ರಾಮ್ನಷ್ಟು ಹಾಕಿ ಅದನ್ನು ಕೂಡ ಚೆನ್ನಾಗಿ ಹುರಿರಿ. ಬ್ಯಾಡಗಿ ಮೆಣಸಿಕಾಯಿನ ಬಣ್ಣಕ್ಕೋಸ್ಕರ ಬಳಸ್ತಾ ಇದ್ದೀವಿ. ಹಾಗಾಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ. ಈ ರೀತಿ ಒಂದು ಸಲ ಪುಡಿ ಆದಮೇಲೆ ಜರಡಿ ಮಾಡಿ ಮತ್ತೊಮ್ಮೆ ಅದನ್ನು ಪುಡಿ ಮಾಡಿ. ನಂತರ ಆಗಲೇ ಹುರಿದಿಟ್ಕೊಂಡಂಥ ಎಲ್ಲ ಕಾಳುಗಳನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ, ಆಗಲೇ ಜರಡಿ ಮಾಡಿಟ್ಕೊಂಡಂಥ ಮೆಣಸಿನ್ಕಾಯಿ ಪುಡಿ ಜೊತೆಗೆ ಜರಡಿ ಮಾಡಿ. ನಂತರ ಎರಡನ್ನು ಬೆರೆಸಿ ಇನ್ನೊಂದು ಸಲ ಈ ರೀತಿ ಜರಡಿ ಮಾಡಿ. ಹೀಗೆ ಎರಡನ್ನು ಜರಡಿ ಮಾಡಿದ ನಂತರ ಈ ರೀತಿ ದಿಢೀರಾಗಿ ಮನೇಲೇ ಖಾರದ ಪುಡಿ ರೆಡಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.